ಸಿದ್ದರಾಮಯ್ಯ ಅವರು ಒಬ್ಬ ಪ್ರಾಮಾಣಿಕ ರಾಜಕಾರಣಿ, ದಕ್ಷ ಆಡಳಿತಗಾರ. ಅವ್ರ ಹೆಸರಿಗೆ ಕಳಂಕ ತರಬೇಕು, ಅವರ ವ್ಯಕ್ತಿತ್ವನ ನಾಶ ಮಾಡಬೇಕು, ಕಾಂಗ್ರೆಸ್ ಸರ್ಕಾರನ ಅಸ್ಥಿರಗೊಳಿಸಬೇಕು ಅನ್ನುವ ರಾಜಕೀಯ ಪಿತೂರಿಯನ್ನು ಬಿಟ್ಟರೆ ಈ ಒಂದು ಮೂಡ ಹದಿನಾಲ್ಕು ಸೈಟ್ ಏನು ಕೊಟ್ಟಿದ್ರು ಶ್ರೀಮತಿ ಪಾರ್ವತಿ ಅವರಿಗೆ, ಅದರಲ್ಲಿ ಕಾನೂನು ಬಾಹಿರವಾಗಿ ಏನೂ ಇರಲಿಲ್ಲ. ಅವ್ರ ಜಮೀನು ಕಳೆದ ಮೂರು ಎಕರೆ ಹದಿನಾರು ಗುಂಟೆ ಪರ್ಯಾಯವಾಗಿ ಕೊಡಬೇಕು, ಅದು ಕಾರ್ ಸರ್ಕಾರದ ನಿಯಮಾವಳಿಗಳು, ನಿಯಮಾವಳಿಗಳ ಪ್ರಕಾರನೇ ಕೊಡಬೇಕು ಅಂತೇಳಿ ಅವ್ರ ತಪ್ಪನ್ನು ಅವರೇ ಒಪ್ಕೊಂಡಿದ್ರೆ ಮೂಡದವರು ಅವರೇ ಪರ್ಯಾಯ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಇದು ಸಹಜವಾಗಿ ನಾವು ಹೇಳ್ತಾನೆ ಬಂದಿದ್ವಿ, ಇದು ಇದರಲ್ಲಿ ಏನೂ ಇಲ್ಲ, ಇದು ರಾಜಕೀಯ ಹೀಗೆ ಅಂತೇಳಿ. ಇದು ಇನ್ನಾದ್ರೂ ವಿರೋಧ ಪಕ್ಷಗಳು ಈ ಥರ ಕಾನೂನಿನ ಬಾಹಿರವಾದಂಥ ಕೆಲಸಗಳಲ್ಲಿ ಹೋರಾಟ ಮಾಡಲಿ, ಕಾನೂನಿನ ಉಲ್ಲಂಘನೆ ಆಗದೆ ಅಧಿಕಾರನ ದುರ್ಬಳಕೆ ಮಾಡ್ದೇ ಸ್ವಾರ್ಥ ಮಾಡದೇ ಇರತಕ್ಕಂಥ ವಿಷಯಗಳನ್ನು ರಾಜಕೀಯ ದುರುದ್ದೇಶಕ್ಕೆ ಬಳಸ್ಕೊಂಡು ಗುಣಾತ್ಮಕ ನಾಯಕರ ತೇಜೋವಧೆ ಮಾಡೋದನ್ನು ನಿಲ್ಲಿಸಬೇಕು. ಅವರು ಯಾರೇ ಇರಲಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಈ ಈ ತೀರ್ಮಾನ ಜನರಿಗೆ ಗೊತ್ತಾಗಿ ಗೊತ್ತಾಗಿದೆ ಅಲ್ಲ, ಜನರಿಗೆ ಗೊತ್ತಿತ್ತು ಇದರಲ್ಲಿ ಏನೂ ಇಲ್ಲ ಅಂತೇಳಿ. ಈ ಒಂದು ಮೂಡ ಹದಿನಾಲ್ಕು ಸೈಟ್ ಪ್ರಕರಣದಲ್ಲಿ ಏನೂ ಇಲ್ಲ ಅನ್ನೋದು ಗೊತ್ತಿತ್ತು. ಹೀಗಾಗಿ ಸಹಜವಾಗಿ ಪ್ರತಿಕ್ರಿಯೆ ನಾನು ಹೇಳಿದ್ದೆ. ಸುತ್ತೂರಲ್ಲಿ ಒಂದು ಕಾರ್ಯಕ್ರಮ, ನಾನು ಮುಖ್ಯ ತಾವೇ ನೀವೆಲ್ಲ ಇದ್ರಿ. ಶೇಕ್ಸ್ಪಿಯರ್ ಡ್ರಾಮಾ ಇದೆ ಕಿಂಗ್ ಲಿಯರ್ ಅಂತ, ಅದರಲ್ಲಿ God speaks the truth but wait ಅಂತ. ಆ ಥರದಲ್ಲಿ ಸತ್ಯ ಈಗ ಏನು ಅಂತ ಗೊತ್ತಾಗಿದೆ. ಹೀಗಾಗಿ ಅವರು ದೋಷಿನೇ ಆಗಿರಲಿಲ್ಲ, ನಿರ್ದೋಷಿ ಅಂತ ಹೇಳೋದರಲ್ಲಿ ಏನು ಉತ್ಪ್ರೇಕ್ಷೆನೂ ಇಲ್ಲ.
ಈಗ ಬಿ ಜೆ ಪಿಯವರು ಪಾದಯಾತ್ರೆನೂ ಕೂಡ ಮಾಡಿದ್ರು, ಅದೆಲ್ಲದಕ್ಕೂ ಒಂದು ಹಿನ್ನಡೆ ಅನ್ನೋ ರೀತಿಯಲ್ಲಿ ಆಗೋಯ್ತು.
ಹಿನ್ನಡೆ ಪ್ರಶ್ನೆಕ್ಕಿಂತ ಅವ್ರ ಕಾನ್ಷಿಯಸ್ನ ಅವರೇ ಪ್ರಶ್ನೆ ಮಾಡ್ಕೋಬೇಕು. ಯಾಕಂದರೆ ಇದೆಲ್ಲ ನಡೆದಿದ್ದು ಅವರ ಅಧಿಕಾರದ ಅವಧಿನಲ್ಲಿ ಅಲ್ವಾ. ಅವರೇ ಇದ್ದಾಗ ಇದನ್ನೆಲ್ಲ ಸರಿ ಮಾಡೋ ಉದ್ದೇಶ ಇದ್ದರೆ ಮಾಡ್ಬೋದಾಗಿತ್ತು, ತಪ್ಪುಗಳಾಗಿದ್ದರೆ. ಅದನ್ನು ಬಿಟ್ಬಿಟ್ಟು ಯಾವ ಕಾನೂನಿನ ದುರ್ಬಳಕೆ ಆಗದೇ, ರಾಜಕೀಯ ಅಧಿಕಾರ ಹಸ್ತಕ್ಷೇಪ ಆಗದೇ ಪಾದಯಾತ್ರೆ ಮಾಡಿ ರಾಜಭವನಕ್ಕೆ ಹೋಗಿ ಅಲ್ಲಿ ಕಂಪ್ಲೇಂಟ್ಸ್ ಕೊಟ್ಟು ವಿತಿನ್ ನೋ ಟೈಮ್ ಎನ್ಕ್ವೈರಿ ಮಾಡಿಸೋಕ್ಕೆ ಆದೇಶ ಇದು ಸರಿಯಾದ್ದಲ್ಲ. ಬಟ್ ನ್ಯಾಯ ಇದೆಯಲ್ಲ, ನ್ಯಾಯ ಅನ್ನೋದೊಂದಿದೆ, ಅದು ನ್ಯಾಯನ ಗೌರವಿಸಬೇಕು.
ಅದು ಪ್ರಜೆಗಳ ಕರ್ತವ್ಯ, ಆದ್ಯ ಕರ್ತವ್ಯ. ಹೀಗಾಗಿ ಇವತ್ತೇನು ರಿಪೋರ್ಟ್ ಬಂದಿದೆ, ಅದು ನಾವು ಏನು ನಮ್ಮ ಮನಸ್ಸಲ್ಲಿತ್ತು, ನಾವೇನು ಮಾಡಿಲ್ಲ ಅಂತ ಹೇಳ್ತಾ ಇದ್ವಿ, ನಾವು ನಿರ್ದೋಷಿ ಅಂತ ಹೇಳ್ತಿದ್ವಿ, ನಮ್ಮ ಹಸ್ತಕ್ಷೇಪನೇ ಅದರ ಸ್ಪಷ್ಟೀಕರಣ.
ಅಂದ್ರೆ ಸಿ ಎಂ ಕುರ್ಚಿ ಇನ್ನೂ ಭದ್ರ ಆಯಿತು ಅಂತ ಅನ್ನಿಸ್ತಾ ಇದೆ ಡಾಕ್ಟರ್ ಈಗ.
ಅಲ್ಲ, ಈ ಘಟನೆಗೂ ಕುರ್ಚಿಗೂ ಸಂಬಂಧ ಇಲ್ಲ. ಬಟ್ ವಿರೋಧ ಪಕ್ಷಗಳು ಇದರ ನೆಪದಲ್ಲಿ ಕುರ್ಚಿ ಅಲ್ಲಾಡ್ಸೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದು, ಅದಕ್ಕೆ ಅವಕಾಶ ಸಿಕ್ಕಲಿಲ್ಲ.
ಅಲ್ಲ, ಇನ್ನೂ ಮೂರುವರೆ ವರ್ಷ ಸಿದ್ದರಾಮಯ್ಯನವರು ಆ ಚೇರ್ ಮೇಲೆ ಗಟ್ಟಿಯಾಗಿರೋದಕ್ಕೆ ಅನುಕೂಲ ಆಯ್ತಾ?
ಇಲ್ಲ, ಅದು ಮುಖ್ಯಮಂತ್ರಿ ಪ್ರಶ್ನೆ ಇಲ್ವಲ್ಲ. Is chief minister, he will continue as chief minister.
ಹ್ಮ್. ಅಲ್ಲ, ಯಾಕೆಂದ್ರೆ ಇದೇ ವಿಚಾರದಲ್ಲೇ ಇಟ್ಕೊಂಡು ಅವ್ರನ್ನ ಇಳಿಸುವ ಪ್ರಯತ್ನಗಳನ್ನ
ಅದೇ ಬರೀ ಸಿದ್ದರಾಮಯ್ಯನ ಕುರ್ಚಿ ಒಂದೇ ಅಲ್ಲ, ಇಡೀ ಕಾಂಗ್ ಇಡೀ ಕಾಂಗ್ರೆಸ್ಸನ್ನು ಬುಡಮೇಲು ಮಾಡುವಂಥ ಪ್ರಯತ್ನ ನಡೀತಿದ್ದು. ಪಾರ್ಟಿ ಆಸ್ ಗೌರ್ಮೆಂಟ್ ಡಿಸ್ಟೆಬಿಲೈಸ್ ಮಾಡುವಂಥ ರಾಜಕೀಯ ಪಿತೂರಿಗೋಸ್ಕರ ನಡೆದಂಥ ಒಂದು ಘಟನೆ ಇದು.
ಮತ್ತೊಂದಿಷ್ಟು ಗಟ್ಟಿಯಾಗ್ಬಿಟ್ರು ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ.
ಅವರು ಗಟ್ಟಿಯಾಗೇ ಇದ್ದಾರೆ, ಈ ಘಟನೆಯಿಂದ ಏನು ವಿಚಲಿತರಾಗಿಲ್ಲ.
ಹಾಂ,
ಯಾಕೆಂದ್ರೆ ಅಲ್ಲಿ ಏನೂ ಇಲ್ವಲ್ವಲ್ಲ.
ಅಲ್ಲಲ್ಲ, ತೀರ್ಪು ಈ ಥರದ ಬಿ ರಿಪೋರ್ಟ್ ಆದ್ಮೇಲೆ ಮತ್ತಷ್ಟು ಗಟ್ಟಿ ಆದರು ಅಂತ.
ಒಂದು ಪ್ರತಿಯೊಬ್ಬರಿಗೂ ಒಂದು ಕಾನ್ಷಿಯಸ್ ಅಂತ ಇರ್ತದೆ, ಅಂದರೆ ಒಳ ಮನಸ್ಸು.
ಹಾಂ
ಆ ಮನಸ್ಸು ಚೆನ್ನಾಗಿ ಗೊತ್ತಿತ್ತಲ್ಲ, ಸ್ಪಷ್ಟತೆ ಇತ್ತು, ಇಲ್ಲಿ ಏನೂ ಇಲ್ಲ, ನಮ್ಮ ಪಾತ್ರ ಇಲ್ಲ ಅಂದು ಸ್ಪಷ್ಟತೆ ಇತ್ತು. ಹೀಗಾಗಿ ಇನ್ನಷ್ಟು ಗಟ್ಟಿಯಾಗೋ ಪ್ರಶ್ನೆ ಇಲ್ವಲ್ಲ, ಗಟ್ಟಿಯಾಗೇ ಇದ್ದಾರೆ ಅವರು. ಕ ಕೂತು ಕೂತು ಕೆಲಸ ಮಾಡ್ತಾಯಿದ್ದಾರಲ್ಲ, ಕೂತು ಮುಖ್ಯಮಂತ್ರಿ ಕೆಲಸ ಮಾಡ್ತಾಯಿದ್ದಾರೆ, ಕೆಲಸ ಮುಂದುವರಿತಾ ಇದೆ.
ಹಾಂ ಹಾಂ ಯಾಕೆಂದರೆ ತೀರ್ಮಾನ ಆಗ್ಬಿಟ್ಟಿದೆ, ಇಳಿತಾ ಇದ್ರು, ಆ ಥರ ಒಂದು ಮಾತುಗಳಿದ್ದಾವೆ.
ಅದು ಹೈಕಮಾಂಡ್ಗೆ ಅಷ್ಟೇ ಗೊತ್ತು, ನನಗೆ ಅಥವಾ ಇನ್ಯಾರಿಗೂ ಗೊತ್ತಿಲ್ಲ.
ಹಾಂ
ಹೈಕಮಾಂಡು ಎಲ್ಲಕ್ಕೂ ಅದೇ ಶ್ರೇಷ್ಠ ಅಲ್ವಾ ಪಕ್ಷಕ್ಕೆ.
ಹಾಂ
ಸೊ ಅವ್ರಿಗೆ ಗೊತ್ತಿರ್ತದೆ, ಅವರು ಏನು ಮಾಡ್ತಾರೆ ಅದೇ ಅಂತಿಮ.
ಅಲ್ಲ, ಭದ್ರ ಆಗಿದೆಯಾ ಡಾಕ್ಟರ್ ಸಿದ್ದರಾಮಯ್ಯನವರು ಭದ್ರವಾಗಿದ್ದಾರೆ?
ಯಾರು ಹೈಕಮಾಂಡು ಹೇಳಿದ್ರಿಂದಲೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿ ಕೂತಿರೋದು.
ಹಾಂ
ಈಗ ಹೈಕಮಾಂಡೇ ಹೇಳಿದ ಮೇಲೆ ಹೈಕಮಾಂಡ್ ಆದೇಶ ಏನು ಬರ್ತದೆ ಪಾಲನೆ ಮಾಡಬೇಕು, ಮಾಡ್ತಾಯಿದ್ದಾರೆ.
ಹಾಂ ಅಲ್ಲ, ಅದೇ ಇನ್ನೂ ಮೂರು ವರ್ಷ ಭದ್ರವಾಗಿರ್ತಾರ ಅಂತ.
ಸದ್ಯಕ್ಕೆ ಅದು ಬೇಕೇ ಬೇಡವ ಅನ್ನೋ ಪ್ರಶ್ನೆನೇ ಇಲ್ವಲ್ಲ.
ಹಾಂ, ಯಾಕಂದ್ರೆ ಬದಲಾವಣೆ ಬಗ್ಗೆ
ಆ ಮೂರುವರೆ ವರ್ಷ ಒಂದ್ ಬಿಟ್ಟು ಬಾಕಿದೆಲ್ಲ ಹೇಳ್ತಾ ಇದ್ರಿ ಡಾಕ್ಟ್ರೆ.
ಹಾಂ,
ಮೂರುವರೆ ವರ್ಷ ಒಂದ್ ಬಿಟ್ಟು ಬಾಕಿದೆಲ್ಲ ಹೇಳ್ತಾ ಇದ್ರಿ.
ಅದರ ಪ್ರಶ್ನೆ ಬಂದೇ ಇಲ್ವಲ್ಲ. ಆ ಥರ ಪ್ರಶ್ನೆ ಬಂದಾಗ ಹೈಕಮಾಂಡು ಗಮನಕ್ಕೆ ಬರುತ್ತೆ.
ಅಂದರೆ ಸಿ ಎಂ ಬದಲಾವಣೆ ಪ್ರಶ್ನೆನೇ ಬಂದಿಲ್ಲ ಅಂತ ತಾವು ಹೇಳ್ತಾರೆ.
ಸದ್ಯಕ್ಕೆ ಬಂದೇ ಇಲ್ವಲ್ಲ, ಪ್ರಶ್ನೆನೇ ಬಂದಿಲ್ಲ.
ಹಾಂ ಹಾಂ
ಸಿದ್ದರಾಮಯ್ಯನವ್ರನ್ನ ಶಾಸಕರು ಆಯ್ಕೆ ಮಾಡಿ ಹೈಕಮಾಂಡ್ ಅದಕ್ಕೆ ಮುದ್ರೆ ಒತ್ತಿದ್ದಾರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಂತ. ಈ ಗ್ಯಾರಂಟಿನೋ ಅಲ್ವೋ ಭದ್ರನೋ ಅನ್ನೋ ಪ್ರಶ್ನೆ ಬಂದೇ ಇಲ್ವಲ್ಲ.
ಯಾಕಂದರೆ ಬಿ ಜೆ ಪಿಯವರೆಲ್ಲ ಟೈಮ್ ಕೊಡ್ತಾ ಇದ್ದಾರೆ, ಈ ಟೈಮಲ್ಲಿ ಇಳಿದು ಬಿಡ್ತಾರೆ, ಇನ್ನೇನು ಟೈಮ್ ಕೌಂಟ್ ಡೌನ್ ಶುರುವಾಗಿದೆ.
ಅದೇ
ನವೆಂಬರಲ್ಲಿ ಟೈಮ್ ಕೊಟ್ಟಿದ್ದಾರೆ ಅಶೋಕ್.
ಹಾಂ ಹಾಂ.
ಆನೆ ಹೋಗ್ತಾ ಇತ್ತು, ನರಿ ನೋಡ್ತಾ ಇತ್ತು ಕೆಳಗಡೆ. ಆನೆದು ಬಿಡಲಿಲ್ಲ, ನರಿ ತಿನ್ನಲಿಲ್ಲ, ಆ ಥರ ಅವ್ರ ಕತೆ.